ಎಲ್ರಿಗೂ ನಮಸ್ಕಾರ. Welcome back to CSJCHANNEL. ಇವತ್ತು ತುಳಸಿ ಗಿಡದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ತುಳಸಿ ಗಿಡ ಪ್ರತಿಯೊಬ್ಬರು ಮನೆ ಮುಂದೆ ಇರಲೇಬೇಕು. ಅದು ಮನೆಯ ಮುಂದೆ ಬಲಭಾಗಕ್ಕೆ ಇರಲೇಬೇಕು. ತುಳಸಿ ಗಿಡ ಇಡೋದ್ರಿಂದ ಮನೆಗೆ ಬರುವ ಯಾವುದೇ ಕೆಟ್ಟ ದೃಷ್ಟಿ, ನೆಗೆಟಿವ್ ಎನರ್ಜಿ ಆಗಲಿ ಮನೆಗೆ ಬರದಂತೆ ತುಳಸಿ ಗಿಡ ತಡೆಯುತ್ತೆ. ಪ್ರತಿಯೊಂದು ಹೆಣ್ಣು ಮನೆ ಮೊದಲು ತುಳಸಿಗೆ ಪೂಜೆ ಮಾಡಿ, ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ ಪೂಜೆ ಮಾಡಿ, ಹೊಸ್ತಿಲು ಪೂಜೆ ಮಾಡಿ, ನಂತರ ಮನೆಯೊಳಗಡೆ ಪೂಜೆ ಮಾಡಬೇಕು. ಇದರಿಂದ ಸೌಭಾಗ್ಯತನ ಸ್ಥಿರವಾಗಿರುತ್ತೆ. ತುಳಸಿ ಗಿಡ ಹೆಂಗಸರು ಯಾವುದೇ ಕಾರಣಕ್ಕೂ ಪೂಜೆಗೆ ಕೀಳಬಾರ್ದು, ಗಂಡಸರೇ ಕೀಳಬೇಕು. ತುಳಸಿ ಗಿಡ ಒಣಗಿದ್ರೆ ಗಂಡಸರೇ ಕಿತ್ತಾಕಬೇಕು, ಹೆಂಗಸರು ಕಿತ್ತಾಕಬಾರ್ದು. ಏಕೆಂದರೆ ಹೆಣ್ಣು ವಂಶವೃದ್ಧಿ ಮಾಡೋರು, ಆದ್ದರಿಂದ ಹೆಂಗಸರು ಕೀಳಬಾರ್ದು. ಹೆಂಗಸರು ಗಿಡವನ್ನು ನೆಡಬೇಕು. ಒಂದು ಒಳ್ಳೆ ದಿನ, ಮಂಗಳವಾರ, ಶುಕ್ರವಾರ ಶುಭ ದಿನ ನೋಡಿಕೊಂಡು ಅದಕ್ಕೆ ಹಾಲು ತುಪ್ಪ ಹಾಕಿ ನಂತರ ಗಿಡವನ್ನು ನೆಡಬೇಕು. ತುಳಸಿ ಗಿಡ ಕಿತ್ತ ಮೇಲೆ ಯಾವುದೇ ಕಾರಣಕ್ಕೂ ಎಸಿಬಾರ್ದು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಣಗಿಸಿ ಅದನ್ನು ತುಳಸಿ ಕಾಷ್ಟ ಮಾಡಿ ದೀಪ ಹಚ್ಚೋದಕ್ಕೆ ಯೂಸ್ ಮಾಡಬೇಕು. ತುಳಸಿ ಗಿಡದಲ್ಲಿ ಬರುವ ಸೊಪ್ಪು ಮತ್ತು ಚಿಕ್ಕ ಚಿಕ್ಕ ತುಂಡುಗಳನ್ನು ಸಾಂಬ್ರಾಣಿ ಜೊತೆ ಧೂಪ ಹಾಕೋದಕ್ಕೆ ಯೂಸ್ ಮಾಡ್ಕೋಬೇಕು. ತುಳಸಿ ಗಿಡ ಮನೆ ಮುಂದೆ ಇರೋದ್ರಿಂದ ಯಾವುದೇ ಕೆಟ್ಟ ದೃಷ್ಟಿ ಬರೋದಿಲ್ಲ. ಮತ್ತು ಅದರಿಂದ ಬರೋ ಗಾಳಿ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟು ಉಪಯೋಗ ಇರೋ ತುಳಸಿ ಗಿಡನ ಏಕೆ ಮನೆ ಮುಂದೆ ಬೆಳೆಸಬಾರ್ದು? ಇಷ್ಟು ತುಳಸಿ ಗಿಡದ ಮಹತ್ವ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.